Eu ಚೆನ್ನಾಯ್ತು ಚೆನ್ನಾಯ್ತು ಪಕ್ಷಿ ತಾನಾಗಿ ಬಂದು ಮಳೆಗೆ ಬಿದ್ದ ಓಯ್ ಊರಿಗೆ ಬಂದವಳು ಕೇರಿಗೂ ಬರಲೇಬೇಕು ನೀರಿಗೆ ಬರಲೇಬೇಕು ಇಲ್ಲ ಹೋಗ್ತಾಳೆ ಎಷ್ಟಾದ್ರೂ ನಾಟ್ಯಗಾತಿ ಅಲ್ವಾ ದಿಕ್ಕು ತಕ್ಕ ಅಂತ ದಿಕ್ಕು ತತ್ತೊಂತಿಕ್ಕು बारियूं <laughs> श्री श्री न कुर

ಕೋಣೆ ಒಳಗೆ ದೂಡಿ ಹೌದು ಅಯ್ಯೋ ಏನು ಅಂಜುತ್ತಾ ಕುಳಿತೆ ನಾ ತಪ್ಪು ಮಾಡಿಬಿಟ್ಟೆ ಹೌದಾ ನಾನೇ ಹಾಲು ಹಿಡಿದು ನಿಮ್ಮ ಬಳಿಗೆ ಬರಬೇಕಾಗಿತ್ತು ಅಯ್ಯೋ ಗೊತ್ತಾಗದೇ ಹೋಯಿತು ನಾನು ಸ್ವಲ್ಪ ಹೊತ್ತು ಕಾದೆ ಈ ಹಾಲು ತರ್ತಿ ತರ್ತಿ ಎನ್ನುವ ಹಾಗೆ ಯಾವ ಲಕ್ಷಣ ಕಾಣಲಿಲ್ಲ ಆದ್ದರಿಂದ ಹೇಗೂ ಆಮೇಲೆ ಇಬ್ರು ಕುಡಿಯುದಲ್ವ ಹೌದು ಆದ್ದರಿಂದ ನಾನೇ ಬಿಂದಿಗೆ ಹಿಡಿದು ನಿನ್ನ ನೆನೆಗೆ ನಿನ್ನ ಹಾಗೆ ನಡೆದು ಬರ್ತೇನೆ ಅಲ್ಲ ನೀವು ತಂದ್ರಿ ಯಾಕಂದ್ರೆ ನನಗಿದು ಹೊಸತ್ತು ನೋಡಿ ಅದು ನನಗೆ ಹಾತು ಅಂತ ಹೇಳುದಿಲ್ಲ ನನಗೆ ಅಮಯ ವಾತಾವರಣ ಆದ ಹಾಗೆ ಅದು ನನಗೋ ಆದಂತ ಹಾಗೆ ವಿದ್ಯುತ್ ಸಂಚಾರ ಆದಾಗ ಹೌದಾ ಮೈ ಮುಟ್ಟುವುದು ಸಂಚಾರ ಆದಾಗ ಆಘಾತ ಹಾಗೆ ಇಲ್ಲ ಇಲ್ಲ ಯಾಕೆ ಹಾಗೆ ಮೈ ಮುಟ್ಟು ಅಂತ ಹೇಳಿದ್ರೆ ಹ ಹೆಂಡತಿ ಮೈ ಮುಟ್ಟಿ ಮುಟ್ಟಿದ್ದೀನಿ ಬೇಡ ಬಾಲಿಂದ ಜಾರಿದಂತ ಲಸಿಕರು ನೀವು

ಏನೇನೋ ಯಾರು ಎಂಬುತ್ತೆ ಎಲ್ಲಿ ಮನ ಜಾರಿದೋ ಎನ್ನುವಂತ ಹೆಸರಿಕೆ ನನಗೆ ನಂಬೋದಕ್ಕೆ ಸಾಧ್ಯವಾಗುತ್ತಿಲ್ಲ ನೀವು ಹಿಡಿದ್ರೆ ನಾವು ಗಂಡ ಹಿಡಿದ್ವಿ ಯಾರು ಹೌದು ನಾವು ದಂಪತಿಗಳು ದಂಪತಿಗಳು ನನಗೆ ಒಪ್ಪುದಕ್ಕೆ ನಂಬಿಕೆ ಬರ್ತಾ ಇದೆ ಯೌವನ ಈ ದಾಂಪತ್ಯಕ್ಕೆ ಯೌವನ ಅಂದ್ರೆ ಏನು ಗೊತ್ತೇ ನೀವು ನನ್ನ ಮದುವೆಯಾಗಿ ಬಯಸಿದಿರಿ ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ನಾನು ಆಹ್ ಎಲ್ಲಿ ನಾನು ಭ್ರಮೆಗೊಳಗಾಗಿದ್ದೇನೆಯೋ ಅಲ್ಲ ಆಗುವಂತ ಈ ಅವಕಾಶ ಕೈತಪ್ಪಿ ಹೋಗುತ್ತದೆಯೋ ಎನ್ನುವಂತಹ ಚಿಂತೆಯಲ್ಲೇ ನ ಆಗಿದೆ ಹೌದಾ ಈಗ ಆ ಕಾರಣಗೋಸ್ಕರವಾಗಿ ಆಹ್ ಈಗಲೂ ನಾನು ಗಂಟೆ ಹೆಂಡತಿದ್ದ ನನಗೆ ಈಗಲೂ ಕೂಡ ಬರುವಂತೆ ಅಂದ್ರೆ ಇನ್ನು ನನ್ನ ಮನಸ್ಸು ಒಂದು ನಿರೀಕ್ಷಿತನೇ ಬಂದವ ಅನಿರೀಕ್ಷಿತವಂತ ಆನಂದ ಹೌದು ಹೌದಾ ಆಗತ್ತೆ ಇದು ಸತ್ಯವಾಗುವುದಕ್ಕಾಗಿ ನಾನು ದೇವರಲ್ಲಿ ಹರಕೆ ಹೇಳಿಕೊಟ್ಟಿದ್ದೇನೆ ಹೌದಾ ಆ ಮಹಾದೇವಿ ದೇವಿ ನನ್ನನ್ನು ನಿಮ್ಮನ್ನು ಸತ್ಯಪತಿಗಳನ್ನ ಇಲ್ಲ ಇಲ್ಲ ಇಡ್ಗೈ ಇಲ್ಲ ಮಾಡ್ತೀಯ ಅಂತ ಹೇಳ್ತಿಯ ಅದು ಅಲ್ಲ ಅದಲ್ವಾ ಒಂದು ತಿಂಗಳ ವ್ರತಾಚರಣೆ ಅವಳ್ಳ ಅದು ಉಪವಾಸವಿದ್ದು ವ್ರತ ಮಾಡ್ತೇವೆ ಅಂತ ಹೇಳಿದೆ ಉಪವಾಸವಂಗ ಆರೋಗ್ಯ ಸಮಾಧಾನ ಉಪವಾಸ ಉಪವಾಸ ಆರೋಗ್ಯ ಸರಿ ಬೇಕು ಊಟ ಮಾಡ್ಲಿಕ್ಕೆ ಅಷ್ಟೇ ಅಂದ್ರೆ ಹೆಚ್ಚು ಮಾಡಬಹುದು ಕೇವಲ ಊಟ ಮಾತ್ರ ಬಿಡುವುದಲ್ಲ ಮತ್ತೆ ಒಂದು ತಿಂಗಳ ಪರ್ಯಂತ ಗಂಡ ಹೆಂಡತಿಯಾಗಿ ನಾವು ಸೇರ ಹಾಕ್ಬೇಡಿ ಹೊರಗಡೆ ಕೇಳುತ್ತದೆ ನಾವು ಒಬ್ಬ ಮಾತಾಡ್ತಾ ನೀವು ಇದೆಲ್ಲ ಮುಂಚೆಯಾಗಿ ಒಂದು ತಿಂಗಳ ಕಾಲ ನಾಲ್ನ ಬೇರೆ ಬೇರೆ ಆಗಿರುವುದಲ್ಲ ನಾನು ನೀವು ಸೇರುವ ಇದೊಂದು ವ್ರತದ ನಿಯಮ ಅಲ್ಲ ಇದೀಯ ವಿದ್ಯಾರ್ಥಿಗಳು ಹಿಂದೆ ನಂದಗೋಪುರದಲ್ಲಿ ಕೆಲವು ಹೆಣ್ಣು ಮಕ್ಕಳೆಲ್ಲ ಹಾಗೆ ಕೃಷ್ಣನ ತನ್ನ ಗಂಡನಾಗಲಿ ಎನ್ನುವ ಹಾಗೆ ಕಾರ್ತಾಯಿನ ವ್ರತ ಮಾಡ್ತಾ ಇದ್ರು ಅಂತ ಬೇಗ ಮದುವೆ ಆಗಿರುತ್ತ ಗಂಟು ಹೆಣ್ಣು ಸ್ವಯಂವರ ಪಾರ್ವತಿ ವ್ರತ ಮಾಡಿದಾಗಿ ಈಗ ಒಂದು ತಿಂಗಳು ಒಂದು ತಿಂಗಳು ನಾನು ನಿಮ್ಮನ್ನು ಸೇರಿ ವಾರ ಕಡಿಮೆ ಮಾಡಿದ್ರೆ ಹೋಗಿದ್ರು ಕಡಿಮೆ ಎಂತ ಮಾಡುದು ಅದು ಸ್ಮರಣ ದಾನ ಕೊಡ್ಲಿಕ್ಕೆ ಆಗಿದ್ರೆ ತೆಗಿನಕಾಯಿ ಹಾಕಿ ಕೊಡ್ತೀರಾ ಹೌದು ಹಾಗೆ ಮಾಡುವ ಇದು ಆಗುದಿಲ್ಲ ಬೇರೆ ಒಂದು ಗಳಿಸುವ ಇದು ಬೇರೆ ಒಂದು ಮಾಡಿಸ್ಲಿಕ್ಕೂ ಆಗುದಿಲ್ಲ ಇದು ಬೇಡಪ್ಪ ಅವ್ರ ಹಾಗೆ ಮಾಡಿದಂತ ನಿಮಗೆ ಇಷ್ಟ ಇಲ್ಲ ಒಂದು ವರ್ಷ ಬೇಡ ಹನ್ನೆರಡು ತಿಂಗಳು ಅಂತ ನಿಮಗೆ ಇಲ್ಲ ಬೇಡ ಅಲ್ಲ ದಾಂಪತ್ಯ ಸುಗಮವಾಗಿ ಸಾಗಬೇಕು ಎಂಬ ಕಾರಣಕ್ಕಾಗಿಯೇ ನೀವು ವರ್ಥ ಮಾಡುವುದು ಹೊರಟು ದೇವರ ಅನುಗ್ರಹ ಇಲ್ಲದೇ ನಮ್ಮ ಬದುಕು ಚಂದ ಆಗುವುದಿಲ್ಲ ಆದ್ರಿಂದ ನಿನ್ನ ಯೋಚನೆ ಒಳ್ಳೇದೆ ಆದ್ರೆ ಒಂದು ತಿಂಗಳು ಅಂತ ಹೇಳಿದ್ರೆ ಸಂತೋಷದಲ್ಲಿ ಒಪ್ಪಬೇಕು ನೀವು ಆಯ್ತು ಮೇಡಮ್ ಹಾಗಾದ್ರೆ ಒಂದು ಮಂಡಲ ನಲ್ವತ್ತೆಂಟು ದಿವಸ ಮಾಡ್ತೇವೆ

ನಿಮಗೆ ಏನಾದ್ರೂ ಬೇಕಾದ್ರೆ ಕೇಳಿ ಆಯ್ತಾ ಏನಾದ್ರೂ ಬೇಕಿದ್ರೆ ಯಾವ ಬೇಕೋ ಅದೇ ಸಿಗ್ಲಿಲ್ಲ ಕೇಳಿ ನೀವು ಉರಿಗಾಯಿ ಉಪ್ಪ ಹಾಕ್ಬಾರ್ದೇನೋದು ನಿಮ್ಮ ಹತ್ರ ಒಂದು ಹತ್ತು ಒಂದಲ್ಲ ಹತ್ ಮೂರು ಬೇಡ ಇಲ್ಲ ಎಲ್ಲ ಅದಲ್ಲ

Salve, tá